ಮುಸ್ಲಿಂ ಬಾಂಧವರಿಂದ ಬ್ರಹ್ಮರಥೋತ್ಸವದಲ್ಲಿ ಅನ್ನ ಸಮರ್ಪಣೆ, ಜನರಿಂದ ಮೆಚ್ಚುಗೆ. ಚಿಂತಾಮಣಿ ತಾಲೂಕಿನ ಪುರಾಣ ಪ್ರಸಿದ್ಧ ಕೈವಾರ ಕ್ಷೇತ್ರದ ಅಮರನಾರಾಯಣ ಸ್ವಾಮಿ ಬ್ರಹ್ಮ ರಥೋತ್ಸವದ ವೇಳೆ ಮುಸ್ಲಿಂ ಸಮುದಾಯದ ಕುಟುಂಬ ನೆರೆದಿದ್ದಂತಹ ಸಾವಿರಾರು ಸಂಖ್ಯೆಯ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಮಾಡುವುದರ ಮುಖಾಂತರ ಎಲ್ಲರ ಗಮನವನ್ನು ಸೆಳೆದಿದ್ದಾರೆ. ಗ್ರಾಮದ ಅಸ್ಲಾಂ ಪಾಷಾ ಉರ್ಫು ಪಿಟ್ಟು, ಅಪ್ಸರ್ ಪಾಷಾ, ಫಿರೋಜ್ ಪಾಷಾ, ಬಾಬು ಹಾಗೂ ಸ್ನೇಹಿತರಿಂದ ರಥೋತ್ಸವದಲ್ಲಿ ಭಾಗಿಯಾಗಿದ್ದ ಭಕ್ತಾದಿಗಳಿಗೆ ಸುಮಾರು ಐದು ವರ್ಷಗಳಿಂದ ಅನ್ನದಾನ ಸೇವೆ ಮಾಡಿಕೊಂಡು ಬರುತ್ತಿದ್ದಾರೆ. ಅದರಂತೆ ಇಂದು ಸಹ ರಂಜಾನ್ ಉಪವಾಸವಿದ್ದು ಅನ್ನದಾನ ಮಾಡಿ ಎಲ್ಲರ ಗಮನವನ್ನು ಸೆಳೆದಿದ್ದಾರೆ. ಇನ್ನು ಮುಸ್ಲಿಂ ಸಮುದಾಯದ ಕುಟುಂಬ ಕೈವಾರ ತಾತಯ್ಯನವರ ಕ್ಷೇತ್ರದಲ್ಲಿ ಅನ್ನ ಸಂತರ್ಪಣೆ ಮಾಡಿದ್ದು ಎಲ್ಲರ ಗಮನವನ್ನು ಸೆಳೆದುಕೊಂಡಿದೆ.
ಓ ಒಂದೆಲ್ಲ ಕೊಡಪ್ಪ ಅಜ್ಜಿಕ. ಓ ಅಣ್ಣ, ఒక ఆకే ಮುಟ್ಲಮ್ಕ ఒక ಆಕೆ ನೋವು ಪಾಪ.
ಅಣ್ಣ ಹಿಂಗ್ ತುರ್ಕೊಂಬಿಡ ಅಣ್ಣ ನೀನು. ಅಣ್ಣ ನೀನ್ ಹಿಂಗ್ ತುರ್ಕೊಂಬಿಡ ಹಂಗೆ ಹೋಗ್ರಿ. ಇನ್ನ ಹಿಂದಕ್ಕೆ ಹೋಗ್ರಿ, ಇನ್ನ ಹಿಂದಕ್ಕೆ ಹೋಗ್ರಿ. ನಡಿಯಪ್ಪ. ಬಾ. ಹೋಗಮ್ಮ. ಸಾಕಣ್ಣ.
ಅಸ್ಲಾಂ ಪಾಷಾ ಅಂತ ನಾವು ಗ್ರಾಮ ಪಂಚಾಯತ್ ಮಾಜಿ ಚೇರ್ಮನ್ ಸದಸ್ಯರು. ಪ್ರತಿ ವರ್ಷನೂ ಇಲ್ಲಿ ನಾವು ಜಾತ್ರೆಗೆ ಊಟ ಹಾಕ್ಸ್ತೀನಿ. ಈ ಕೈವಾರದಲ್ಲಿ ನಾವು ಅಣ್ಣ ತಂಗಿ ಥರ ಎಲ್ಲರೂ ಸೇರ್ಕೊಂಡು ಹಿಂದೂ ಮುಸ್ಲಿಂ ಬಾಯ್ ಬಾಯ್ ಥರ ಇದ್ದಾರೆ. ಈ ವರ್ಷನೂ ನಾವು ಅದ್ದೂರಾಗಿ ಸ್ವಲ್ಪ ಇನ್ನ ಜಾಸ್ತಿ ಮಾಡಿ ಎಲ್ಲರಿಗೆ ಊಟ ಹಾಕ್ತಾ ಇದೀವಿ.
ಯಾವ ಎಷ್ಟು ಜನ ಭಾಗವಹಿಸ್ತಾರೆ ಇಲ್ಲಿ?
ಇಲ್ಲಿ ಒಂದು ಸಾವಿರಾರು ಜನ ಭಾಗಿಸ್ತಾರೆ, ಅದಕ್ಕೆ ಹಾಕ್ತಾ ಇದೀವಿ ಅಷ್ಟೇ. ಹಾಂ.
ಎಷ್ಟು ವರ್ಷಗಳಿಂದ?
ಪ್ರತಿ ವರ್ಷದಂತೆ ಅಮರನಾರಾಯಣ ಸ್ವಾಮಿ ತೇರು ದಿವಸ ಫೈರೋಜ್ ಅನ್ನೆಂಬ ಎಂಬುವರು, ನಾವು ಬಾಬು ಅನ್ನೋರು ಪ್ರತಿ ವರ್ಷದಂತೆ ಇಲ್ಲಿ ಅನ್ನದಾನ ಪ್ರತಿ ವರ್ಷನೂ ಮಾಡ್ತಾ ಇರ್ತೀವಿ. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನಮ್ಮ ಭಾವನೆ. ಅವ್ರು ರೋಜಾ ಇರ್ತಾರೆ, ಆ ಒಂದು ಅನ್ನದಾನ ಮಾಡಲೇಬೇಕು ಅನ್ನೋ ಅವರ ಒಂದು ಒಳ್ಳೆಯ ಗುಣಕ್ಕೆ ಎಲ್ಲರೂ ಚಿರಋಣಿಯಾಗಿರ್ಬೇಕು.
ಇವತ್ತು ವಿಶೇಷವಾಗಿ ಏನೇನು ಕಾರ್ಯಕ್ರಮ ಇವತ್ತು ನಡೀತಾ ಇದೆ?
ಇವತ್ತು ಅಮರನಾರಾಯಣ ಸ್ವಾಮಿ ತ- ಆ, ರಥೋತ್ಸವ ಇದೆ. ನಾಳೆ ತಾತಯ್ಯನವ್ರ ರಥೋತ್ಸವ ಇದೆ. ನಾಳೆದ್ದು ಹೂವಿನ ಪಲ್ಲಕ್ಕಿ, ನರಸಿಂಹಸ್ವಾಮಿ ಪಲ್ಲಕ್ಕಿ ಎಲ್ಲ ಇರುತ್ತೆ ನಾಳೆದ್ದು.
ಶನಿವಾರ
ಕಡಿಮೆ ಅಂದ್ರೆ ಒಂದು ಮೂರರಿಂದ ನಾಲ್ಕು ಸಾವಿರ ಜನ ಬರ್ತಾರೆ. ನಾಳೆ ಇನ್ನೂ ಸ್ವಲ್ಪ ಜಾಸ್ತಿ ಜನ ಬರ್ತಾರೆ, ನಾಲ್ಕರಿಂದ ಐದು ಸಾವಿರ ಜನ ಬರ್ತಾರೆ.
ಆಗಿದೆ. ನಾಳೆ ತಾತನವ್ರು ಬರ್ತಾ ತಯಾರಾಗುತ್ತದೆ. ಆಮೇಲೆ ಸೊ ಭಾನುವಾರ ನರಸಿಂಹ ಪಲ್ಲಕ್ಕಿ ನೈಟ್ ಇರ್ತದೆ ಮತ್ತು ಕರಗ ಊರ ಕರಗ ಇರ್ತದೆ. ಭಕ್ತಾದಿಗಳು ಬರ್ತಾ ಇರ್ತದೆ, ಸಾವಿರಾರು ಜನ ಬರ್- ಬರ್ತಾ ಇದ್ದಾರೆ. ಅಲ್ಲಿ ಮತ್ತೆ ಡ್ರಾಮಾ ಇರ್ತದೆ, ಯಾವುದೋ ಆರ ಪೌರಾಣಿಕ ಡ್ರಾಮಾ ಇರ್ತದೆ. ಎಲ್ಲಿ ಶನಿವಾರ ನೈಟ್ ಇರ್ತದೆ, ಸಾವಿರಾರು ಜನ ಭಕ್ತಾದಿಗಳು ಬರ್ತಾ ಇರ್ತದೆ. ರಂಜಾನ್ ಇರ್ತದಲ್ಲ, ರೋಜ್ ಇರ್ತಾರಲ್ಲ, ಅವರು ಹಿಂದೂಸ್ತಾನ ಮತ್ತು ಮುಸ್ಲಿಮ್ಸ್ ಎಲ್ಲ ಒಂದೇ. ಇಲ್ಲಿ ಭೇದ ಭಾವ ಯಾವುದೇ ಇಲ್ಲ, ಎಲ್ಲ ಒಂದೇ, ನಾವೆಲ್ಲ ಒಂದೇ. ಯಾರು ಏನೇ ಅನ್ಕೊಳ್ಳಿ, ಇಲ್ಲಿ ಕೈವಾರದಲ್ಲಿ ನಾವೆಲ್ಲ ಒಂದೇ.